ಓರ್ವ ಮನುಷ್ಯನ ಉನ್ನತಿಯ ಹಿಂದೆ ಒಂದು ಹೆಣ್ಣಿರ್ತಾಳೆ ಇರ್ತಾಳೆ ಅಂತ ಹೇಳ್ತಾರೆ ಅದೇ ರೀತಿಯಲ್ಲಿ ರಾಜಕೀಯದಲ್ಲೊಂದು ರಾಜಕಾರಣಿ ಮತ್ತು ಒಂದು ಹೆಣ್ಣಿನ ದೊಡ್ಡ ವೈರಲ್ ವಾಯ್ಸ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಧೂಳೆ ಬಿಸ್ತಾ ಇದೆ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ಜನತಾ ಏಜೆಂಡ ಒಂದು ಹೊಸ ವೀಡಿಯೋಗೆ ಎಲ್ರಿಗೂ ಸ್ವಾಗತ ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ ಕೊನೆಯವರೆಗೂ ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋಕ್ಕೆ ಮರಿಬೇಡಿ ಜನತಾ ಏಜೆಂಡನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ರಾಜ್ಯ ರಾಜಕಾರಣ ದೊಡ್ಡ ಮಟ್ಟದಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂತಹ ಒಂದು ಪರಿಸ್ಥಿತಿ ಬಂದಿರ್ತೀವಿ ಯಾಕಂದ್ರೆ ಪುತ್ತಿಲ ಪರಿವಾರ ಅನ್ನುವಂತಹ ಒಂದು ದೊಡ್ಡ ಸಾಮ್ರಾಜ್ಯದ ಅಧಿಪತಿ ಆಗಿದಂತಹ ಅರುಣ್ ಕುಮಾರ್ ಪುತ್ತಿಲಾ ಅವರ ರಾಜಕೀಯ ವರ್ಚಸ್ಸು ಎಲ್ಲಿ ನೆಲ ಕಚ್ಚಿತು ಅನ್ನುವಷ್ಟರ ಮಟ್ಟಿಗೆ ಈ ಒಂದು ಆಡಿಯೋ ಪರಿಣಾಮಕಾರಿಯಾಗಿ ಅವರ ಮೇಲೆ ಬೀಸ್ತಾ ಇದೆ ಆ ಒಂದು ಆಡಿಯೋ ಯಾರದ್ದು ಅನ್ನೋದು ಇನ್ನೂ ಸ್ಪಷ್ಟ ಆಗಿಲ್ಲ ಆದರೂ ಅರುಣ್ ಕುಮಾರ್ ಪುತ್ತಿಲಾ ಅವರದ್ದೇ ವಾಯ್ಸ್ ಅನ್ನುವಂತಹ ಒಂದು ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಧ್ಯಮಗಳು ಕೂಡ ಪ್ರಕಟಿಸ್ತಾ ಇವೆ ಒಂದು ಹೆಣ್ಣಿನ ಜೊತೆ ಸಂಭಾಷಣೆಯಲ್ಲಿ ತೊಡಗಿದಂತಹ ಒಂದು ವಿಡಿಯೋ ಆಡಿಯೋ ಆ ಒಂದು ಆಡಿಯೋ ರಿಲೀಸ್ ಮಾಡಿದ್ದು ಆ ಒಂದು ಹೆಣ್ಣೆ ಎನ್ನುವುದೇ ವಿಪರ್ಯಾಸ ಯಾಕಂತಂದ್ರೆ ಬೋಲ್ಡ್ ಆಗಿ ಆ ಒಂದು ಹೆಣ್ಣಿನ ವಾಯ್ಸ್ ಕೇಳಿಸ್ತಾ ಇದೆ ಅಂದರೆ ತನ್ನ ಸ್ವತಃ ತನ್ನ ಫೋನಿನಲ್ಲೇ ಆಡಿಯೋ ರೆಕಾರ್ಡ್ ಮಾಡಿಬಿಟ್ಟು ಇವತ್ತು ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದಾರೆ ಅನ್ನುವಂಥ ಒಂದು ಸಂಶಯ ಇದೆ ಸೊ ಏನೇ ಇರಲಿ ರಾಜ್ಯ ರಾಜಕಾರಣದಲ್ಲಿ ಇದೊಂದು ದೊಡ್ಡ ಅರುಣ್ ಕುಮಾರ್ ಪುತ್ತಿಲ ಅವರ ರಾಜ್ಯ ರಾಜಕಾರಣ ಅಥವಾ ರಾಜಕಾರಣವೇ ಇಲ್ಲಿ ಕೊನೆ ಆಗ್ಬಹುದು ಅಂತಾನು ಹೇಳ್ಬೋದು ನಾವೊಂದು ಆಡಿಯೋ ಕೂಡ ಎಂತ ಓ ಆಯ್ತಲ್ಲ ನಿಮ್ದು ಕತೆ ಇನ್ನು ಮುಗಿತು ಪುತ್ತಿಲ ಅಧ್ಯಾಯ ಮುಗೀತು ಪುತ್ತಿಲನ ಇತಿಹಾಸದ ಪುಟದಲ್ಲಿ ಸೇರಿ ಹೋಯ್ತಾ ಇದೆ ಇನ್ ಪಕ್ಷದ ಬ್ಯಾನರ್ ಬ್ಯಾನರ್ ಕಟ್ಕೊಂಡು ನಾವು ಯಾವಾಗಲೂ ಆಶಾವಾದಿಗಳು ಎಂತ ಎಂತದ ಎಂತ ಇದೆ ಆಶಾವಾದಕ್ಕೆ ಇನ್ನು ಎಂ ಎಲ್ ಎ ಟಿಕೆಟ್ ಸಿಗುದಿಲ್ಲ ನೋಡುವ ಯಾರ್ದು ಏನು ಕತೆ ಅಂತ ಹೇಳಿ ಗೊತ್ತಾಗ ಈಗ ಎಂ ಪಿ ನಳಿನ್ ಕುಮಾರ್ ಗೆ ತಪ್ಪ ತಪ್ಪದ ಅಂತ ಹೇಳಿ ತೊಂಬತ್ತೊಂಬತ್ತು ಜನ ಯಾರಾದ್ರೂ ಯೋಚನೆ ಮಾಡಿದಾರ ನೂರಕ್ಕೆ ನೂರು ಜನ ಅಲ್ಲ ನೀವಂತ ಹೇಳಕ್ ಹೊರಟ್ರೆ ಏನು ಒಂದು ಅಂತ ಹೇಳ ಲಾಸ್ಟ್ ತಪ್ಪಿದದ್ ಯಾರಿಂದ ಗೊತ್ತಾಗಿದೆ ಹಾಗೆಂತಮಗೆ ಸಿಗ್ತದೆ ಈಗ ಸಿಗ್ತದೆ ಅಂತ ನಾನು ಇದ್ದೇನಾ ನೀವ್ ಇದ್ದೇನಾ ಅಥವಾ ಕೊಡುವವರು ಇದ್ದಾರ ಅನ್ನುವಂತ ಹಾಗಲ್ಲ ಜವಾಬ್ದಾರಿ ಇಲ್ಲದೆ ಕಾಲ್ ಹಾಕುದಿಲ್ಲ ಆಫೀಸ್ಗೆ ಹೋದಿಗೆ ಅಂತ ಹೇಳಿ ಅಂತೇಳಿ ಆಯ್ತು ರಾಜಕೀಯ ಅಂದ್ರೆ ನಾಚಿಗೆ ಬೇಸಿಗೆ ತೂ ಅದೆಲ್ಲ ಯಾವ್ದು ಇಲ್ಲ ಅಂತ ಅದು ಬಿಟ್ಟವರೇ voltage ಅಲ್ಲ ಇದು ಮಾತ್ರ ಸತ್ಯ ಅಂದ್ರೆ ಮಾನ ಮರ್ಯಾದೆ ಬಿಟ್ರೆ ಮಾತ್ರ ಅದು ಎರಡೂ ಬಿಡ್ಬೇಕು ಅಂತ ಇಲ್ಲದ್ರೆ ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅದು ಬಿಟ್ಟ ಕಾರಣ ಬಾರಿ ಬಾರಿ ಜನದ ದೊಡ್ಡ ದೊಡ್ಡ ಜನ ಆದದ್ದು ಎಂತ ಪರಿವಾರ ಪ್ರಸನ್ನ ಮಾಡ್ತಂಗೆ ಮತ್ತೆ ಜವಾಬ್ದಾರಿ ಎರಡು ಕೊಡಬಹುದು ನಿಮ್ಗೆ ಏನು ಕೊಡ್ಲಿಲ್ಲ ಅಲ್ಲ ಅದೇ ಅವ್ರ ಆಸೆ ಇಲ್ಲ ಅಂತ ಅವರಿಗೂ ಕೂಡ ಅವರಿಗೆ ನನಗೆ ಕೊಡ್ಬೇಕು ಅಂತ ಹೇಳಿದ್ರೆ ನಮಗೇನು ಕೊಡ್ಲಿಲ್ಲ ಅಲ್ಲ. ಅವ್ರಿಗೆ ಆ ನಿರೀಕ್ಷೆ ಇಲ್ಲ ನಿರೀಕ್ಷೆ ಇಲ್ಲದಿದ್ರೆ ಒಂದು lottery ಸಿಕ್ಕಿದ ಹಾಗೆ ಅಲ್ಲ ಅಲ್ಲ ಅದು fix ಆಗಿತ್ತಲ್ಲ ಮೊದ್ಲೇ ಅದ್ ಹೆಂಗೆ ಅದು fix ಆಗಿತ್ತು ಒಂದೂವರೆ ಎರಡ್ ತಿಂಗಳ ಮೊದ್ಲೇ ಅದ್ ಫಿಕ್ಸ್ ಆಗಿದೆಯಲ್ಲ ಅದ್ ಹೆಂಗೆ ಅದು ಪ್ರಸನ್ನ ಮರ್ತರಿಗೆ ಫಿಕ್ಸ್ ಆಗಿದೆಯಲ್ಲ ಅದು ಅದೇ ಅವರು ನಿಮ್ಮ ಹತ್ರ ಹೇಳಿದವರು ಫಿಕ್ಸ್ ಮಾಡಿ ಕೊಂಡಿರಬಹುದು ಇಷ್ಟವರೆಗೆ ಯಾವುದು ಫಿಕ್ಸ್ ಆಗಿಲ್ಲ ಆಯ್ತು ಇಷ್ಟೆಲ್ಲ ನೋಡಿ ಇಷ್ಟೆಲ್ಲ ಬುದ್ಧಿವಂತನಿಕೆ ಮಾಡೋದು ಬೇಡ ನೀವು ನಾನು ಬೆಳಗ್ಗೆಯಿಂದ ತುಂಬಾ ಬುದ್ಧಿವಂತನಿಕೆ ನಾನು ಕೂಡ ಮಾಡಿದ್ದೇನೆ ಆಯ್ತಾ. ಇಲ್ಲ ಬಂದೋಚನೆ ನಾನು ಕೂಡ ಮಾತಾಡುದೇನೆ ಎಂತ ನನ್ನ ಯೋಚನೆ ಹೇಗೆ ಬಂತ ಅದು ಇಂಪ್ಲಿಮೆಂಟ್ ಆಗ್ತದೆ ಅಂತ ಹೇಳಿ ನಾನು ನಿಮ್ಮತ್ರ ವಾದ ಮಾಡುದು ಬಿಡೋಣ ಎಂತ ಮಣ್ಣು ಹಾಗೆ ಆಗಿದ್ದು ಇಲ್ಲ ಇಲ್ಲಿಗೆ ಗೊತ್ತಿಲ್ಲ ಅಧ್ಯಯ ಮುಗಿತು ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡ್ ಕೂತ್ಕೊಳ್ಬೇಕು ಕರಣ್ ಪುತಿರ್ ಅಷ್ಟಾಗಿದೆ ಮೊನ್ನೆ ಕೂಡ ಹೇಳಿದ್ರಿ ನೀವು ಬೆಂಗಳೂರಿನ ಬರ್ತ ಆ ಪೋಸ್ಟ್ ಸಿಗ್ತದೆ ಈ ಪೋಸ್ಟ್ ಸಿಗ್ತದೆ ಮತ್ತೆ ಒಂದು ವಾರದ ನಂತರ ಜಿಲ್ಲೆಯ ಮಟ್ಟದಲ್ಲಿ ಜವಾಬ್ದಾರಿ ಸಿಗ್ತದೆ ರಾಜ್ಯ ಏನಾದ್ರು ನಾವು ಆಶಾವಾದಿಗಳಂತ ಅದು ಕೇಳಿದ್ರಲ್ಲ ಎಂತ ಆಶಾವಾದಿ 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 ಅಲ್ಲ ಇದು ಆಚೆಗೆ ತಗೋದು ಕೆಲಸ ಮಾಡಿದ್ದು ಜವಾಬ್ದಾರಿ ಇದ್ರು ಇಲ್ಲ ಮೂವತ್ತೈದು ವರ್ಷದಿಂದ ಕೆಲಸ ಮಾಡಿದವರು ಇಷ್ಟು ಜನರು ಕಟ್ಟಿಕೊಂಡು ಓಡಾಡಿದವರು ಇವತ್ತು ಎಂತದೂ ಇಲ್ಲದೆ ನಾಚಿಕೆಟ್ಟ ಹೋದ್ರಿ ಅಂತ ಹೇಳಿ ಜವಾಬ್ದಾರಿ ಇದ್ದು ಕೆಲಸ ಮಾಡಿದಾಗಲೂ ಜವಾಬ್ದಾರಿ ಇಲ್ಲದಿದ್ರು ಕೆಲಸ ಮಾಡುವಾಗಲೂ ಜನಗಳು ನಮ್ಮನ್ನು ಒಂದೇ ರೀತಿ ನೋಡಿದ್ರು ನೀವು ಜನ ಒಂದೇ ರೀತಿ ನೋಡ್ಲಿಲ್ಲ ಹೇಳಿ ನೀವು ಯಾರನ್ನ ನಂಬಬೇಕು ಅಲ್ಲ ನನ್ನ ಹತ್ರ ಹೇಳ್ತೀರಿ ನೀವು ಮೊನ್ನೆ ಬೆಂಗಳೂರು ನಂಬುವ ವಿಷಯವೇ ಇಲ್ಲ ಅಂತ ಜನರನ್ನ ಯಾರು ನೀವ್ ಹೇಳುದ್ರಲ್ಲ ನಂಬುವ ವಿಷಯವೇ ಇಲ್ಲ ಅಂತ ಸಂಶಯ ಸಂಶಯಲ್ಲಿ ಸಂಶಯಾತ್ಮ ವಿನಶ್ಯತಿ ಈಗ ಆಗಿದ್ದಿದೆ ಯಾರು ಸಂಶಯದಿಂದ ನೋಡ್ತಾ ನೋಡ್ತಾನೆ ಅವನು ನಾಶ ಆಗ್ತಾನೆ ಅಂತೇಳಿ ಈಗ ಅಕ್ಷರಶಃ ನೀವು ನಾಶ ಅದಕ್ಕೆ ನೀವು ಡೋಂಗಿ ಆಗಿದ್ದಕ್ಕೆ ಕಂಡವರಿಗೆಲ್ಲ ಡೋಂಗಿ ಡೊಂಗಿಡ ಶಬ್ದ ಉಪಯೋಗಿಸ್ತೀರಿ ನೀವು ನನಗೆ ಮೆಸೇಜ್ ಮಾಡಿದ್ರೆ ಹತ್ತು ಮೆಸೇಜ್ ಮಾಡಿದ್ರೆ ಮೂರು ಮೆಸೇಜ್ ಡೋಂಗಿ ಅಂತ ಮಾಡ್ತೀರಿ ನಂಗೆ ಇಲ್ಲ ಇಲ್ಲ ಹಾಗೇನಿಲ್ಲ ಹೀಗೆ ಮಾತಾಡಿದ್ರಿ ಚರ್ಚೆ ಚರ್ಚೆ ಅಷ್ಟೇ ಅಲ್ಲದೆ ಸುಮ್ಮನೆ ಹಾಳು ಮಾಡ್ಕೊಂಡ್ರಲ್ಲ ನಿಮ್ ರಾಜಕೀಯ ಭವಿಷ್ಯ ನಿಮಗಿನ್ ಬಿಜೆಪಿ ಭವಿಷ್ಯ ಇಲ್ಲ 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 ನಿಮಗೆ ಭವಿಷ್ಯವೇ ಇಲ್ಲ ಅಂತ ಬಿಜೆಪಿಯಲ್ಲಿ ಅಂತ ಇಲ್ಲ ಭವಿಷ್ಯವೇ ಇಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ ಅಂತಂದ್ರೆ ಭವಿಷ್ಯ ಇದ್ರೆ ಮೊನ್ನೆ ಗೆಲ್ತಿದ್ದೇವಲ್ಲ ಅಲ್ಲ ಮೊನ್ನೆ ಗೆಲ್ಲಿಲ್ಲ ಸೋಲೆ ಗೆಲುವಿನ ಸೋಪನ್ ಆಗಿತ್ತು ಅದು ಕಾಲ್ ಮೇಲೆ ಚಪ್ಪಡಿ ಹಾಕಂಡ್ರಲ್ಲ ಅದಕ್ಕೆ ಈಗ ಈ ಹೆಜ್ಜೆ ಈ ಈ ಹೆಜ್ಜೆ ನಿಮ್ಮ ನಿಮ್ಮ ಈ ಈ ಒಂದು ನಾನ್ ಹೇಳಿದ್ದಕ್ಕ ನಾನು ಎಷ್ಟು ಹೇಳ್ದೆ ಹೋಗೋ ಟೈಮಲ್ಲಿ ಅಲ್ಲಿ ಎಷ್ಟು ಅಧಿಕ ಪ್ರಸಂಗ ಮಾಡಿದ್ರಿ ನೀವು ಅವಾಗ ಹೋಗೋ ಟೈಮಲ್ಲಿ ಅಲ್ಲಿ ಹೋಗಿ ಒಂದು ರಾಜನಾಗಿ ಹೋಗ್ಬಹುದಿತ್ತು ನೀವು ಈ ಮರ್ಯಾದೆ ಗೇಟ್ ಹೋಗೋ ಕೆಲಸ ಇತ್ತು ಹೋಗೋ ಟೈಮ್ ಅಲ್ಲಿ ಇಲ್ಲದಿದ್ರು ನಾವು ಹೀಗೆ ಅಂತ ಹೇಳಿ ಜನರಿಗೆ ಗೊತ್ತುಂಟು ಅಂತ ನೀವು ಅಲ್ಲಿಗೆ ಹೋಗಿ ಗೌರವ ಕಾಂಗ್ರೆಸ್ ಜನ ನಿಮ್ಗೆ ಯಾಕೆ ಸಪೋರ್ಟ್ ಮಾಡಿದ್ರು ಮೂವತ್ತೈದು ಸಾವಿರ ಜನ ಈಗ ನಿಮ್ಮ ಒಂದು ಕಾರ್ಯಕರ್ತರು ಮಾಡ್ಕೊಂಡಿದ್ರೆ ನಿನ್ನೆಷ್ಟು ಚದುರ್ತದೆ ಗೊತ್ತಿಲ್ಲ ಜನ ಸಿಕ್ಕಿದಾಗೆ ನಿಮ್ಗೆ ಆ ತಿಮ್ಮಪ್ಪ ಗೌಡ ಆಶಾಮ್ ಎಂತದೊಂದು ಹಾಕಿದ್ರಲ್ಲ ಅವಳಿಂದಾಗಿ ನಿಮಗೆ ಜನ ಸಿಕ್ಕಿದ್ರು ಇಲ್ಲದೆ ಇದ್ರ ಅಷ್ಟು ಬರ್ಲಿಕ್ಕಿತ್ತಲ್ಲ ಅಲ್ಲ ಈಗ ಇದಕ್ಕೆ ಸೇರಿಂದ ಇದಿಂದಾಗಿ ಇನ್ನಷ್ಟು ಜಾಸ್ತಿ ಯಾಕೆ ಆಗಬಾರ್ದು ಯಾರ ಬಿಜೆಪಿ ಬಿಜೆಪಿಯವರು ಬರ್ತಾರೆ ಬಿಜೆಪಿಗೆ ಅವ್ರೇನು ನಿಮ್ಗಾಗಿ ಉಟ್ಕೊಂಡವ್ರ ನಿಮ್ಮ ಕಾರ್ಯಕರ್ತರ ಅವ್ರು ಬಿಜೆಪಿ ನೀವಲ್ಲದೆ ಇನ್ನೊಬ್ಬ ಹಾಗೆ ಕುತ್ಕೊಂಡ್ ಇಟ್ಕೊಂಡ್ ಮಾಹಿತಿ ಇಟ್ಕೊಂಡು ಭಾಷಣ ಮಾಡಿದ್ರೆ ಅವರಿಂದ ಹೋಗ್ತಾರೆ ಎಂತ ಅದೆಲ್ಲ ಸೊ ನೀವೇನು ಹಣ ಕೊಟ್ಟುಕೊಂಡ್ಕೊಂಡಿದೀರಾ ಅವ್ರನ್ನೆಲ್ಲ ಈ ಮೂವತ್ತೈದು ನಿಮ್ಮಲ್ಲಿ ಒಂದ್ ಅಲಿಗೇಶನ್ ಉಂಟು ಗೊತ್ತುಂಟಾ ನಿಮ್ಗೆ ಮೂವತ್ತೈದು ವರ್ಷದಿಂದನು ಅರುಣ್ ಕುಮಾರ್ ಪುತ್ತಿಲ್ಲ ಪಕ್ಷದ್ರೋಹಿ ದ್ರೋಹಿ ಇದ್ದವನು ಅಂತ ಹೇಳಿ ಬಂಡಾಯ ರೆಬಲ್ ರೆಬಲ್ ಅದು ಹೇಳುವವರು ಎಂತದ್ದು ಇದ್ದಾರೆ ಹಾಗೆ ಮೊನ್ನೆ ಮೂರುವರೆ ಕೋಟಿ ತಕೊಂಡಿದ್ದಾರೆ ಅವರು ಇವರು ಅಂತ ಹೇಳಿ ನಮ್ಮವರು ಹೇಳಿಕೊಂಡು ಬಂದಿದ್ದಾರೆ ಅದಕ್ಕೆ ಅದು ಹಾಗೆ ಎಂತ ಎಂತ ಹಾಗೆ ಅಲ್ಲಿ ಜನ ಇದ್ದಾರೆ ಇಲ್ಲಂದ್ರೆ ಮಾತಾಡ್ತಿದ್ದೆ ನಾನು ನಿಮಗೆ ಈಗ ಸರಿಯಾದ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಜನ ಇದ್ರು ಇಲ್ಲದಿದ್ರು ನಮ್ದು ಸವಾಲು ಸವಾಲ್ ಸವಾಲ್ ಅಲ್ಲ ಹಾಗಾದ್ರೆ ಹೇಳ್ಬೇಕಾ ನಿಮ್ಗೆ ಬೇಡ ಆದ್ರೆ ಬೆಂಗ್ಳೂರ್ ಬೆಂಗ್ಳೂರಲ್ಲಿ ಸಿಕ್ಕ ಸಲ್ಯಾ ಎಲ್ಲಿ ತಗೊಂಡದ್ದು ಇದ್ರೂ ಒಂದು ತಗೊಂಡಿದ್ದಲ್ಲ ಅಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಸಿಕ್ಕಿದಾಗ ಕೆಲವು ಮಾತುಕತೆ ನಡೀತಲ್ಲ ಆ ಬೇಸ್ ಮೇಲೆ ಹೇಳ್ತೇನೆ ನಾನು ನೀವು ಹಣ ತಗೊಂಡಿದ್ದು ಹೌದು ಅಂತೇಳಿ ಇದಕ್ ಹೇಳ್ಬೋದು ಅದಕ್ಕೆ ಅದಕ್ಕೆ ಜನ ಇದ್ದಾಗ ಹೇಳುದಿಲ್ಲ ಅಂದೆ ನೀವು ಒಬ್ರ ಇದ್ದಾಗ ಚರ್ಚೆ ಮಾಡ್ತೇನೆ ಇದ್ದದ್ದು ಎಂತ ಪೋಲ್ಟಿಕ್ಸ್ ಅಲ್ಲಿಲ್ಲ ವಾದ ವಿವಾದಗಳು ಅಲ್ಲ ಅಲ್ಲಿ ಸುಳ್ಳು ಇದು ಇರ್ತದೆ ಆದ್ರೆ ಒಂದ್ ಮನುಷ್ಯ ಕ್ವಾಲಿಟಿ ಬೇಕಾ ನೀವು ಇಷ್ಟೆಲ್ಲ ಇದಾಗಿ ಹೋಗ್ಬಾರ್ದು ಅವ್ರೆ ತುಂಬಾ ಇದೆ ಎಷ್ಟು ಸುಳ್ಳು ಹೇಳುದು ಬಾಯ್ ಬಿಟ್ರಿ ಅಲ್ಲ ನನ್ನ ಹತ್ರನೇ ಎಷ್ಟು ಸುಳ್ಳು ನಾನೇ ನಿಮ್ ಶತ್ರುವ ನನ್ನ ಹತ್ರನೇ ಎಷ್ಟು ಸುಳ್ಳು ಅನ್ಕೊಂಡು ಕೂತಿದ್ದು ಅರೆ ಇದೊಳ್ಳೆ ಕಥೆ ಐತಲ್ಲರ ಹಂಗಾದ್ರೆ ರಾಜಕೀಯ ಅಂದ್ರೆ ಎಂತ ಹುಡುಗಿಯರಿಂದ ಬರುವವ್ ಯಾಕಂದ್ರೆ ಸುಳ್ಳು ರಾಜಕೀಯ ಅಂದ್ರೆ ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಸುಳ್ಳೇ ಅಲ್ರಿ ನಿಮ್ದು ಅದೇ ಅಭ್ಯಾಸ ಆಯ್ತಾ ಹಂಗಾದ್ರೆ ನಿಮಗೆ ನಿಮ್ಮ ಪ್ಯೂರ್ ಪರ್ಸನಲ್ ಲೈಫಲ್ಲೂ ನೀವು ಇದೇ ರೀತಿ ಸುಳ್ಳು ಹೇಳಿಕೊಂಡು ಹಿಂಗೇನೆ ಡೋಂಗಿ ಮಾಡ್ಕೊಂಡೇ ಇರುವಂಗ ಇದ್ದೀರಿ ಅದೇ ಅಭ್ಯಾಸ ಆಗ್ಬಿಟ್ಟಿದಲ್ಲ ಹಂಗಾದ್ರೆ ನಿಮಗೆ ಎಂತ ತಿಳ್ಕೊಂಡಿದ್ದು ನಿಮ್ ಬೈಲ ಹೇಳ್ತೀರಿ ನನ್ನ ಹತ್ರ ಸುಳ್ಳು ಹಂಗಾದ್ರೆ ನಿಮ್ಗೆ ರಾಜಕೀಯ ಮಾಡ್ಲಿಕ್ಕೆ ಬಂದವಳಾ ಇಲ್ಲ ಅಲ್ಲ ನಾ ನಾವು ಸುಳ್ಳು ಎಂತ ಇತ್ತ ನನ್ನ ಹತ್ರ ನಿಮ್ಗೆ ಏನೋ ಗೊತ್ತಿಲ್ಲ ಅಂತ ಹೇಳದ ನಾನು ಮಾತ್ರ ನಿಮ್ ಕಡ್ಡಿ ಇಟ್ಟಿದ್ದೇನೆ ಇವತ್ತು ಎಂತ ಇಲ್ಲ ಇವತ್ತು ಹೇಳೋದಿಲ್ಲ ಸ್ವಲ್ಪ ಸಮಯ ಕಳಿಲಿ ಸರಿ ಇಡ್ತಾನೆ